ಅಂಬೇಡ್ಕರೇ ಹೇಳಿದ್ರು, ಸಂವಿಧಾನವನ್ನು ಕೂಡ ಸುಟ್ಟಾಕ್ತಾರೆ, ಅದರಲ್ಲಿ ದೆವ್ವ ಏನಾದ್ರೂ ಬಂದ್ರೆ ನಾನು ಅದನ್ನು ಸುಟ್ಟಾಕ್ತೇನೆ ಅಂತ ಹೇಳಿ ಅಂಬೇಡ್ಕರ್ ಹೇಳಿದ್ದು, anantkumarhegde ಹೇಳಿದ್ದಲ್ಲ. ನಾವು ಅಲ್ಲಿಯೂ ಸಲ್ಲುವುದು ಇಲ್ಲಿಯೂ ಸಲ್ಲುವುದಾದ್ರೆ ಬಹಳ ಹೊಡೆದಾಡ್ಬೇಕಾಗಿಲ್ಲ ಗಾಂಧೀಜಿ ಮತ್ತು ಅಂಬೇಡ್ಕರ್ ನಡುವೆ. ನಾವು ಬಹಳ ಹೊಡೆದಾಡ್ಕೊಳ್ತಾ ಇದ್ದೇವೆ. ಆದ್ರೆ ಇಲ್ಲಿಯ ಸಮಾಜದಲ್ಲಿ ಸಮಾನತೆ ಇಲ್ಲ. ಈ ಅತೃಪ್ತ ಜನ ಏನಿದ್ದಾರೆ ಅವರು ರೊಚ್ಚಿಗೆದ್ದು ಈ ಪ್ರಜಾಪ್ರಭುತ್ವದ ಸೌಧವನ್ನೇ ಕೆಡವಿ ಹಾಕ್ತಾರೆ ಅಂತ ಹೇಳ್ತಾರೆ. ಇನ್ನೇನು ಹೇಳ್ಬೇಕು? ಸಂಸತ್ತಲ್ಲಿ ಇನ್ನೂರ ಐವತ್ಮೂರು ಮಂದಿ ಕ್ರಿಮಿನಲ್ಗಳಿದ್ದಾರೆ. ವೇದಿಕೆಯಲ್ಲಿರುವ ವಿದ್ವಾಂಸರೇ ಮತ್ತು ಇಲ್ಲಿ ಸೇರಿರುವ ಎಲ್ಲ ಬಂಧುಗಳೇ, ನಾನು ರಂಗಾಯಣಕ್ಕೆ ಬಹಳ ಕಾಲದ ನಂತರ ಬಂದಿರೋದು. ಒಂದು ಬಿಡುಗಡೆಗೊಂಡ ರಂಗಾಯಣವನ್ನು ನೋಡಬೇಕಂತ ಆಸೆ ಇತ್ತು. ಅದನ್ನು ಬಿಡುಗಡೆಗೊಳಿಸಿದ ಮೈಸೂರಿನ ಎಲ್ಲ ಹೋರಾಟಗಾರರಿಗೆ, ರಂಗಭೂಮಿ ಕಲಾವಿದರಿಗೆ, ನಾಗರಿಕರಿಗೆ ಮತ್ತು ಹೃದಯ ತುಂಬಿದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಇನ್ನೂ ಬಿಡುಗಡೆಗೊಂಡಿಲ್ಲ ಸರ್. ಕೆಲವು ಜನ ಅಲ್ಲೂ ಇರ್ತಾರೆ, ಕೆಲವು ಜನ ಇಲ್ಲೂ ಇರ್ತಾರೆ. ಕೆಲವು ಜನ ವಿಕ್ರಮ್ ಸಂಪತ್ ಹತ್ರನೂ ಭಾಷಣ ಮಾಡ್ತಾರೆ, ಇಲ್ಲೂ ಬಂದು ಭಾಷಣ ಮಾಡ್ತಾರೆ. ಆ ಇಲ್ಲೂ ಬಂದು ಆಂಕರಿಂಗ್ ಮಾಡ್ತಾರೆ, ಅಲ್ಲೂ ಆಂಕರಿಂಗ್ ಮಾಡ್ತಾರೆ, ಅಲ್ಲೂ ಜೈ ಅಂತಾರೆ, ಇಲ್ಲೂ ಜೈ ಅಂತಾರೆ.
ಬಿಡುಗಡೆ ಚಳವಳಿ, ಕ್ರಾಂತಿ ಎಲ್ಲವೂ ಕೂಡ ಅದೊಂದು ಪ್ರೋಗ್ರಾಮ್ ಅಲ್ಲ, ಅದೊಂದು ಪ್ರೊಸೆಸ್. ಅದು ಅದು ನಡೀತಾನೆ ಇರಬೇಕು. ನಾವು ಓಡ್ತಾ ಬಂದು ಮತ್ತೊಬ್ಬರಿಗೆ ಬ್ಯಾಟನ್ ಕೊಡಬೇಕು, ಅವ್ರು ಓಡಬೇಕು. ನಮ್ಮ ಜವಾಬ್ದಾರಿ ಏನಂದ್ರೆ ಬ್ಯಾಟನ್ ಕೊಡುವವರನ್ನು ನಾವು ತಯಾರು ಮಾಡಬೇಕು ಅಷ್ಟೆ. ನಮಗೆ ನಾನು ಎಂಬತ್ತ ನಾಲ್ಕರಲ್ಲಿ ನಾನು ಯಾವಾಗಲೂ ಇದನ್ನು ಹೇಳ್ತೇನೆ, ಸಾರ್ವಜನಿಕ ಜೀವನಕ್ಕೆ ಪತ್ರಿಕೋದ್ಯಮ ಮೂಲಕ ಬಂದಾಗ ಬ್ಯಾಟನ್ ಕೊಡುವವರು ಬಹಳ ಮಂದಿ ಇದ್ರು. ರೈತ ಚಳವಳಿಯ ನಾಯಕರಿದ್ದರು, ದಲಿತ ಚಳವಳಿಯ ನಾಯಕರಿದ್ದರು, ಭಾಷಾ ಚಳವಳಿಯ ನಾಯಕರಿದ್ದರು, ಕುವೆಂಪು ಇನ್ನು ಬದುಕಿದ್ರು, ಲಂಕೇಶ್ ಇನ್ನು ಬರೀತಾ ಇದ್ರು. ಅದರಿಂದ ನಮಗೆ ಒಂದು ದೊಡ್ಡ ಬಳಗ ಇತ್ತು. ಆ ಕಾ ಆ ಕಾಲದಲ್ಲಿ ನಾವು ಕಣ್ಣು ಬಿಟ್ಟವರು. ಅದರಿಂದ ನಮ್ಮ ವೈಚಾರಿಕವಾದ ಸ್ಪಷ್ಟತೆ, ನಮ್ಮ ಆಲೋಚನೆಗಳಲ್ಲಿ ಒಂದು ಸ್ಪಷ್ಟತೆ, ಧೈರ್ಯ ಎಲ್ಲ ಬಂದ್ಬಿಡ್ತು. ಇವತ್ತು ಆ ಅದು ಆ ಪ್ರೊಸೆಸ್ ಸರಿಯಾಗಿ ಆಗುದಿಲ್ಲ ಅಂತ ಆದ್ರೆ, ನಾನು ಬಹಳ ಸಂದರ್ಭದಲ್ಲಿ ಹೇಳ್ತಾರೆ ಯುವಕರೆಲ್ಲ ಹಾಳಾಗಿ ಹೋಗ್ಬಿಟ್ಟಾರೆ, ಯಾರು ಬರುದಿಲ್ಲ ಅಂತ. ನನ್ನ ಪ್ರಕಾರ ನಾನು ಅರವತ್ತು ವರ್ಷ ದಾಟಿದವನು, ನಮ್ಮ ತಪ್ಪಂತಲೇ ನಾನು ತಿಳ್ಕೊಳ್ತೇನೆ. ನಾವು ಆತ್ಮಾವಲೋಕನ ಮಾಡ್ಕೊಳ್ಳುವ ಕಷ್ಟ ಇದೆ, ಕಷ್ಟದ ಕಾಲ ಇದು. ನಿಮಗೆ ರಂಗಾಯಣದ ಕಷ್ಟದ ಕಾಲವನ್ನು ನೀವು ನೋಡಿದ್ದೀರಾ. ಪ್ರಭುತ್ವನೇ ಆ ಕಷ್ಟವನ್ನು, ಪ್ರಭುತ್ವ ಯಾವತ್ತು ಕಷ್ಟವನ್ನು ನಿವಾರಣೆ ಮಾಡಬೇಕು. ಪ್ರಭುತ್ವವೇ ಕಷ್ಟಕ್ಕೆ ಕಾರಣ ಆದಾಗ ಅದನ್ನು ಎದುರಿಸುವುದು ಬಹಳ ಕಷ್ಟ. ಅದರಿಂದ ಏನೇ ಆಗಲಿ ಇಷ್ಟರ ಮಟ್ಟಿಗೆ ನಾವು ಇನ್ನೊಂದು ದೊಡ್ಡ ಗುರಿ ನಮ್ಮ ಮುಂದೆ ಇರಲೇಬೇಕು. ಆದರೆ ಸಣ್ಣ ಸಣ್ಣ ಗೆಲುವನ್ನು ಕೂಡ ನಾವು ಸಂಭ್ರಮಿಸಬೇಕು.
ರಂಗಾಯಣ ಪೂರ್ತಿ ಬಿಡುಗಡೆ ಆಗಿಲ್ಲ ಅಂತ ಹೇಳ್ತೀರಿ. ನಿಮ್ಮ ನನ್ನ ನನ್ನ ಪಕ್ಕದಲ್ಲಿ ಅವರು ಕೂತಿದ್ರು, ಅವರ ಆಕ್ಷೇಪ ಇದೆ. ಅಂದ್ರೆ ನಮ್ಗೆ ಒಂದು ಕ್ಲಾರಿಟಿ ಇರ್ಬೇಕಂತ ವೈಚಾರಿಕವಾದದ್ದು. ನಾವು ಅಲ್ಲಿಯೂ ಸಲ್ಲುದು ಇಲ್ಲಿಯೂ ಸಲ್ಲುದಾದ್ರೆ, ನಾನು ನಾನು ನನ್ನ ಪ್ರಕಾರ, ನನ್ನ ವೈಯಕ್ತಿಕ ಉಳಿದವ್ರು ಗೊತ್ತಿಲ್ಲ, ನಾನು ಆರ್ ಎಸ್ ಎಸ್ ಇಂದ ಬಹಳ ದೊಡ್ಡ ಪಾಠ ಏನ್ ಕಲ್ತದಂದ್ರೆ ಸೈದ್ಧಾಂತಿಕವಾಗಿ ಗಟ್ಟಿಯಾಗಿ ನಿಲ್ಬೇಕು. ಅವರು ನೂರು ವರ್ಷ ಬಂದಾಗ ಇವತ್ತು ಕಳೆದ ಹತ್ತು ವರ್ಷಗಳಿಂದ ದೇಶವನ್ನು ಆಳ್ತಾ ಇದ್ದಾರೆ. ನಮಗೆ ಅದು ಮಾತ್ರ ಕಾಣುತ್ತೆ, ಆದ್ರೆ ಅವರು ತೊಂಬತ್ತು ವರ್ಷಗಳಲ್ಲಿ ಫೈಟ್ ಮಾಡಿದ್ದು ನಮಗೆ ಕಾಣಲೇ ಇಲ್ಲ. ನಾವು ಬಹಳ ಬೇಗ ತೇಲಿ ಹೋಗ್ತೇವೆ. ನಾವು ಕಚ್ಚಿ ನಿಲ್ಬೇಕು, ನೆಲ ಕಚ್ಚಿ ನಿಲ್ಬೇಕು. ಆಯ್ತು, ಏನೇ ಕಷ್ಟ ಬಂದರೂ ನಾವು ಬದಲಾಗುದಿಲ್ಲ. ನಾನು ಭ್ರಷ್ಟಾಚಾರದ ಸ್ವಲ್ಪ ಅವರು ಹೇಳಿದ್ರಿಂದ ಡೈವರ್ಟ್ ಆಗ್ತಾ ಇದೆ. ಭ್ರಷ್ಟಾಚಾರದ ಬಗ್ಗೆ ಪ್ರಶ್ನೆ ಬಂದಾಗ ನಾನು ಬಹಳ ನಮ್ಮ ಮಾಧ್ಯಮ ವಲಯಗಳಲ್ಲಿ ಬಂದಾಗ ನಾನು ಬಹಳ ಹಿಂದೆ ಹೇಳಿದ್ದೆ, ನೀವು ಯಾರು ಭ್ರಷ್ಟರೆಲ್ಲ ಅಂತ ನೀವು ಸಮರ್ಥನೆಗಳನ್ನು ಹುಡುಕ್ಲಿಕ್ಕೆ ಹೋದ್ರೆ ಇಡೀ ಜಗತ್ತಲ್ಲಿ ಎಲ್ಲರೂ ಕಾಣ್ತಾರೆ, ದೊಡ್ಡ ದೊಡ್ಡವರೇ ಕಾಣ್ತಾರೆ. ಆದ್ರೆ ಇಡೀ ಜಗತ್ತು ಭ್ರಷ್ಟಗೊಂಡ್ರು ನಾನು ಭ್ರಷ್ಟ ಆಗುದಿಲ್ಲ ಅಂತ ತೀರ್ಮಾನಕ್ಕೆ ಬಂದ್ರೆ ಮಾತ್ರ ನಾನು ಪ್ರಾಮಾಣಿಕವಾಗಿ ಉಳಿಲಿಕ್ಕೆ ಸಾಧ್ಯ. ಅದೇ ರೀತಿ ಐಡಿಯಾಲಜಿ ಕೂಡ, ಏನೇ ಆಗ್ಲಿ ನನ್ನ ಐಡಿಯಾಲಜಿ ಇದು, ನಾನು ಈ ಸಿದ್ಧಾಂತಕ್ಕೆ ನಾನು ಬದ್ಧನಾಗಿರ್ತೇನೆ, ಜಗತ್ತು ಏನೇ ಹೇಳಿ ನಾನು ಇದರಿಂದ ಒಂದು ಇಂಚು ಆಚೀಚೆ ಅಲ್ಗಾಡೋದಿಲ್ಲ ಅಂತ ತೀರ್ಮಾನಕ್ಕೆ ಬಂದ್ರೆ ಮಾತ್ರ ಆ ಸಿದ್ಧಾಂತ ಏನಾದ್ರೂ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ನೀವು ಇದನ್ನು ನೋಡಿದಾಗ ನೀವು ವಿಮಲಾ ಅವರ ಪಾರ್ಟಿಯನ್ನು ನೆನೆಸ್ಕೊಳ್ಬೇಡಿ, ಅವರಿಗೆ ರಾಜಕೀಯ ಗೊತ್ತಿಲ್ಲ, ಅವರಿಗೆ ಹೋರಾಟ ಮಾತ್ರ ಗೊತ್ತಿರೋದು ಕಮ್ಯುನಿಸ್ಟ್ರಿಗೆ. ಅದರಿಂದ ಎಲ್ಲಿಯವರೆಗೆ ಹೋರಾಟ ಅಂದ್ರೆ ಸಾಯುವವರೆಗೆ ಹೋರಾಟ ಅಂತ. ಆದ್ರೆ ಕಷ್ಟ ಕಾಲದಲ್ಲಿ ಅವರೇ ಬರುವುದು ನಮಗೆ. ಈಗ ನಾವು ಇವತ್ತು ರಾತ್ರಿ ನಾವಿಬ್ರು ಗುಲ್ಬರ್ಗಕ್ಕೆ ಹೋಗ್ಬೇಕು, ಕಲಬುರ್ಗಿ ಚಲೋ ಅಂತ. ಅಲ್ಲಿ ಏನೋ ನೂರನೇ ವರ್ಷಕ್ಕೆ ಆರ್ ಎಸ್ ಎಸ್ ನವರು ಏನೋ ದೊಡ್ಡ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರೂ ಸಚಿವರು ಅದಕ್ಕೆ ಹೊರಟಿದ್ರು, ಅದನ್ನೇನೋ ತಡೆದು ನಿಲ್ಲಿಸಿದ್ದಾರೆ. ಬಟ್ ಇದು ನಮ್ಮ ಕಣ್ಣ ಮುಂದೆ ನಡೀತಾ ಇದೆ ಅಂತ. ಅದರಿಂದ ಆ ಸೈದ್ಧಾಂತಿಕವಾದ ಒಂದು ಗಟ್ಟಿತನ ಇಲ್ಲದೇ ಇದ್ರೆ ಬೇರೆ ಏನಿಲ್ಲ. ಅಂಬೇಡ್ಕರ್ ಅದನ್ನೇ ಹೇಳಿದ್ರು, ನೀವು ಮೊದಲು ಮಾನಸಿಕವಾಗಿ ಬೌದ್ಧಿಕ ಗುಲಾಮಗಿರಿಯಿಂದ ನೀವು ನಿಮ್ಮನ್ನ ಹೊರಗೆ ಬಿಡುಗಡೆ ಪಡೆಯದೇ ಇದ್ರೆ ನೀವು ಏನು ಮಾಡ್ಲಿಕ್ಕೆ ಆಗುದಿಲ್ಲ. ನಾನು ಇದನ್ನು ಕೊನೆಯಲ್ಲಿ ಹೇಳ್ಬೇಕಂತ ಇದ್ದೇನೆ, ಈಗಲೇ ಹೇಳ್ತೇನೆ. ನಾರಾಯಣ ಗುರು ಒಂದು ಮಾತು ಹೇಳ್ತಾರೆ, ವಿದ್ಯೆಯಿಂದ ಸ್ವತಂತ್ರರಾಗಿರಿ ಅಂತ. ಈ ದಾರ್ಶನಿಕರು ಇದಾರಲ್ಲ, ಅವರು ಯಾವ್ದಾದ್ರು ಒಂದು ಮಾತು ಹೇಳಿದ್ರೆ ಅದು ಶಬ್ದ ಶಬ್ದಕ್ಕೂ ಅರ್ಥ ಇರುತ್ತೆ. ವಿದ್ಯಾವಂತರಾಗುವುದೇ ಅಷ್ಟೇ ಗುರಿಯಾಗಿದ್ರೆ ಅವರು ವಿದ್ಯಾವಂತರಾಗಿರಿ ಅಂತ ಹೇಳ್ಬೋದಿತ್ತು. ವಿದ್ಯೆಯಿಂದ ಸ್ವತಂತ್ರರಾಗಿರಿ ಅಂತ ಹೇಳಿದ್ರು. ಅಂದ್ರೆ ವಿದ್ಯೆಯನ್ನ ಪಡೆದು ನಿಮ್ಮ ಬೌದ್ಧಿಕ ದಾಸ್ಯ ದಾಸ್ಯದಿಂದ ನೀವು ಬಿಡುಗಡೆ ಪಡೆಯಬೇಕು ಅಂತ ಅದನ್ನೇ ಅಂಬೇಡ್ಕರ್ ಅವರು ಹೇಳಿದ್ರು. ನೀವು, ನಾನು ಯಾವಾಗಲೂ ಇದೇ ಉದಾಹರಣೆ ಕೊಡ್ತೇನೆ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹೋಗಿ ಎಂಜಲಾಲ ಮೇಲೆ ಉರುಳಾಡುವವರ ಸೋಷಿಯಲ್ ಮತ್ತು ಎಜುಕೇಶನಲ್ ಬ್ಯಾಕ್ ಗ್ರೌಂಡ್ ನೋಡಿದ್ರೆ ಅವ್ರು ಯಾರು ಅವಿದ್ಯಾವಂತರಲ್ಲ. ಅವಿದ್ಯಾವಂತರು ಇದ್ದಾರೆ, ಅದರಲ್ಲಿ ಡಾಕ್ಟರ್ಗಳಿದ್ದಾರೆ, ಇಂಜಿನಿಯರ್ಗಳಿದ್ದಾರೆ, ಬ್ಯೂರೋಕ್ರಾಟ್ಗಳಿದ್ದಾರೆ, ಬ್ಯಾಂಕರ್ಗಳಿದ್ದಾರೆ. ಹೋಗಿ ನೋಡಿ.
ಅವರು ವಿದ್ಯೆ ಪಡೆದಿದ್ದಾರೆ, ಆದ್ರೆ ಅವರು ಬೌದ್ಧಿಕ ದಾಸ್ಯದಿಂದ ಬಿಡುಗಡೆಯಾಗಿಲ್ಲ. ಅವನು ಆರ್ಕಿಟೆಕ್ಟ್ ಓದಿರ್ತಾನೆ, ಅವನ ಮನೆ ಬಂದು ವಾಸ್ತುಗೆ ಒಡೆದು ಕೆಡವಿ ಇನ್ನೊಂದು ಗೋಡೆ ಕಟ್ಟಲಿಕ್ಕೆ ಹೋಗ್ತಾನೆ. ಇಂಥ ವಿದ್ಯೆಯಿಂದ ಏನು ಉಪಯೋಗ ಅಂತ? ಶಿಕ್ಷಣ, ಸಂಘಟನೆ, ಹೋರಾಟ, ಆದ್ರೆ ಎಲ್ಲರೂ ಅದನ್ನು ಬಿಡಿಸಿ ಹೇಳುವುದಿಲ್ಲ. ಶಿಕ್ಷಣ ಅಂದ್ರೆ ಇವತ್ತು ನಿಮ್ಮ ಒಂದು ಉದ್ಯೋಗ ಪಡೆಯುವ ಒಂದು ಸರ್ಟಿಫಿಕೇಟ್ ಅಷ್ಟೇ. ಅದು ಬದುಕನ್ನು ಎದುರಿಸಲಿಕ್ಕೆ ಏನನ್ನು ಕಲಿಸುವುದಿಲ್ಲ. ಮತ್ತು ನಾವು ಕಲಿಯುವ ಆ ಆ ಉದ್ದೇಶವನ್ನು ಇಟ್ಕೊಂಡಿಲ್ಲ. ತರಗತಿಗಳಿಂದ ಹೊರಗಡೆ ಏನು ಕಲಿತಾರೆ, ಇಂಥ ರಂಗಭೂಮಿ ಮೂಲಕ ಏನು ಕಲಿತಾರೆ, ಸಾಹಿತ್ಯದ ಮೂಲಕ ಏನು ಕಲಿತಾರೆ, ಸಂಸ್ಕೃತಿಯ ಮೂಲಕ ಏನು ಕಲಿತಾರೆ, ಅದು ಮನುಷ್ಯನ ಒಂದು ಒಂದು ಗಟ್ಟಿಯಾದ ವ್ಯಕ್ತಿತ್ವವನ್ನ ರೂಪಿಸುತ್ತೆ. ತರಗತಿಗಳಲ್ಲಿ ನಾನು ಬಹಳ ಸಂದರ್ಭದಲ್ಲಿ ಹೇಳಿದ್ದೇನೆ, ಈ ದೇಶದಲ್ಲಿ ರ್ಯಾಂಕ್ ಗಳಿಸ್ತಾರಲ್ಲ ಅವರದ್ದು ಯಾರು ಸರ್ವೆ ಮಾಡಬೇಕು ಅಂತ. ಯಾರ್ಯಾರು ಹೋರಾಟದಲ್ಲಿದ್ದಾರೆ ಅವರೆಲ್ಲರೂ ಕೂಡ ಕ್ಲಾಸಿಗೆ ಬಂಕ್ ಮಾಡಿ ಹೋದವರು, ಇನ್ಕ್ಲೂಡಿಂಗ್ ಮೀ. ನಾ ಕ್ಲಾಸಲ್ಲಿ ಮೊದಲ ಬೆಂಚಲ್ಲಿ ಕೂತವರು ಈ ದೇಶದಲ್ಲಿ ಕ್ರಾಂತಿ ಮಾಡ್ಲಿಕ್ಕೆ ಆಗೇ ಇಲ್ಲ, ಕೊನೆ ಬೆಂಚಲ್ಲಿ ಕೂತವರೇ ಮಾಡಿದ್ರು. ಅದರಿಂದ ಆ ಉಡಾಳರಾಗಿರುವವರು ಅಂದ್ರೆ ಒಂದು ಸ್ಪಿರಿಟ್, ಒಂದು ಹೋರಾಟದ ಕಿಚ್ಚು ಅವರ ಹತ್ರ ಇರುತ್ತೆ. ಬಹಳ ತಲೆಗಾಡಿಗೆ ಹಾಕೊಂಡು ಫ್ರಂಟ್ ಪೇಜಲ್ಲಿ ಕೂತವರು ನನಗಂತೂ ಎಲ್ಲೂ ಇಲ್ಲ, ನಿಮ್ಮಲ್ಲಿ ಇದ್ರೆ ಕೇಳಿ ಹುಡುಕಿ, ಯಾರೂ ಆಗಿಲ್ಲ. ಅದರಿಂದ ಈ ನನ್ನ ಸಬ್ಜೆಕ್ಟ್ಗೆ ನಾನು ಬರ್ತೀನಿ. ಈಗ ಸಾಮಾಜಿಕ ನ್ಯಾಯ ಮತ್ತು ಸಂವಿಧಾನ ಎನ್ನುವ ಸಬ್ಜೆಕ್ಟ್ ಇದೆ. ಇನ್ನೂ ನಾನು ಹೇಳಿದೆ ಸತೀಶ್ ಅವರಿಗೆ, ನೀವು ಮೂವರನ್ನು ಕರೀದಿರಿ, ಒಂದು ಗಂಟೆ ಟೈಮು, ಇಪ್ಪತ್ತಿಪ್ಪತ್ತು ನಿಮಿಷ ಮಾತಾಡಬೇಕು. ಸ್ವಾಗತ ಪ್ರಸ್ತಾವ ವಂದನೆಗೆ ಒಂದು ಹತ್ತು ನಿಮಿಷ ಹೋದ್ರೆ ಹನ್ನೆರಡು ನಿಮಿಷ ಮಾತಾ ಹನ್ನೆರಡು ನಿಮಿಷ ಮಾತಾಡ್ಲಿಕ್ಕೆ ಬೆಂಗಳೂರಿಂದ ಇಲ್ಲಿವರೆಗೆ ಯಾಕೆ ಬರ್ಬೇಕು, ಅದು ಒಂದು ನಾಲ್ನೂರ ಐನೂರು ರೂಪಾಯಿ ಟೋಲ್ ಕೊಟ್ಟು ಯಾಕೆ ಬರ್ಬೇಕು ಅಂತ ನನಗೆ ನನ್ನ ನನ್ನ ರಿಕ್ಷಾ ಅಲ್ಲ, ಇಪ್ಪತ್ತು ನಿಮಿಷ ತಗೊಂಡೇ ತಗೊಳ್ತೇನೆ ನಾನು, ಅದಕ್ಕಿಂತ ಜಾಸ್ತಿ ಕೇಳ್ತಾ ಇದ್ದೇನೆ. ಇಪ್ಪತ್ತು ನಿಮಿಷ ನನ್ನ ಹಕ್ಕದು, ಅದು ಅದು ಜಾಸ್ತಿ ಕೇಳ್ತಾ ಇದ್ದೆ ನಾನು. ಆ ಅದರಿಂದ ಅಂದ್ರೆ ನಾನು ಹೇಳೋದು, ಯಾರಾದ್ರೂ ಒಬ್ರು ಸ್ವಲ್ಪ ವಿವರವಾಗಿ ಈಗ ಶಿಕ್ಷಣದ ಕ್ಷೇತ್ರದಲ್ಲಿ ಅತ್ಯಂತ ಕರ್ನಾಟಕದಲ್ಲಿ ಕೆಲಸ ಮಾಡಿದವರು ನಮ್ಮ ಶ್ರೀಪಾದ್ ಭಟ್ರು. ಮೊದಲಿಂದಲೂ ಹೊಸ ಶಿಕ್ಷಣ ನೀತಿ ಬಗ್ಗೆ ಅವರು ರೀಮ್ಗಟ್ಟಲೆ ಬರೆದಿದ್ದಾರೆ. ಆ ಅಂತವರಿಗೆ ನೀವು ಇಪ್ಪತ್ತು ನಿಮಿಷದಲ್ಲಿ ಮುಗಿಸಿ ಅಂತ ಹೇಳಿದ್ರೆ ಅವರು ಕೊನೆಗೆ ಓದಿದ್ರು ಅವರು ಅಷ್ಟೇ. ವಿಮಲಾ ಅವರ ಬದುಕೆ ಒಂದು ಹೋರಾಟ ಅವರು, ಅದರಿಂದ ಅವರಿಗೆ ಒಂದು ಒಂದು ಗಂಟೆ ಮಾತಾಡ್ಬೋದು. ನಾನು ಒಬ್ಬ ಪತ್ರಕರ್ತನಾಗಿದ್ದವನು, ನಾನು ಒಂದು ಗಂಟೆ ಮಾತಾಡ್ಬೋದು. ಅದರಿಂದ ಲಿಮಿಟೆಡ್ ಆಗಿ ಮಾತಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಸಾಮಾಜಿಕ ನ್ಯಾಯ ಮತ್ತು ಸಂವಿಧಾನಕ್ಕೆ ಒಂದು ನೇರವಾದ ಸಂಬಂಧ ಇದೆ. ಸಾಮಾಜಿಕ ನ್ಯಾಯ ಸ್ಥಾಪನೆಗಾಗಿ ಸಂವಿಧಾನ ಇದೆ.
ಬಹಳ ಸರಳವಾಗಿ ಹೇಳುವುದಿದ್ದರೆ ಸಾಮಾಜಿಕ ನ್ಯಾಯಕ್ಕಾಗಿ ಸಂವಿಧಾನ ಇರೋದು. ಆದ್ರೆ ಸಮಸ್ಯೆ ಏನಂದ್ರೆ ಈ ಸಂವಿಧಾನದಿಂದ ನಮಗೆ ಸಾಮಾಜಿಕ ನ್ಯಾಯವನ್ನ ಅನುಷ್ಠಾನಕ್ಕೆ ತರಲಿಕ್ಕೆ ಆಗುತ್ತಾ ಎನ್ನುವುದೊಂದು ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಉತ್ತರವನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಗಮನಿಸಬೇಕು ಮೊದಲು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಅವರು ಇದನ್ನ ಕರಡನ್ನ ಪ್ರೆಸೆಂಟ್ ಮಾಡಿದಾಗ ಒಂದು ಮಾತು ಹೇಳ್ತಾರೆ, ನಿಮ್ಗೆಲ್ಲರಿಗೂ ಕೇಳುವಂತ ಕೇಳಿರ್ತೀರಿ, ನಾನು ಅದನ್ನು ರಿಪೀಟ್ ಮಾಡ್ತೇನೆ. ನಾವು ಇವತ್ತು ಒಂದು ವೈರುಧ್ಯಗಳ ಘಟ್ಟವನ್ನ ಪ್ರವೇಶ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಇದನ್ನು ಇನ್ನೂ ಅರ್ಥ ಮಾಡ್ಕೊಳ್ಬೇಕಾದ್ರೆ ಗಾಂಧೀಜಿ ಮತ್ತು ಅಂಬೇಡ್ಕರ್ ನಡುವಿನ ಏನು ಸೈದ್ಧಾಂತಿಕ ವ್ಯತ್ಯಾಸಗಳಿತ್ತು, ಭಿನ್ನಾಭಿಪ್ರಾಯಗಳಿತ್ತು, ಇದರ ಮೂಲಕ ಇದನ್ನು ನೋಡ್ಬೇಕಾಗುತ್ತೆ. ಗಾಂಧೀಜಿ ಅವರಿಗೆ ರಾಜಕೀಯ ಸ್ವಾತಂತ್ರ್ಯ ಅಷ್ಟೇ ಮುಖ್ಯ ಆಗಿತ್ತು. ಅಂಬೇಡ್ಕರ್ ಅವರು ಹೇಳ್ತಾರೆ, ನೀವು ಸಾಮಾಜಿಕ ಸ್ವಾತಂತ್ರ್ಯವನ್ನ ಪಡೆಯದೇ ಇದ್ರೆ, ಆರ್ಥಿಕವಾದ ಸ್ವಾತಂತ್ರ್ಯವನ್ನು ಪಡೆಯದಿದ್ರೆ ನಿಮ್ಮ ರಾಜಕೀಯ ಸ್ವಾತಂತ್ರ್ಯ ಇರ್ರೆಲವೆಂಟ್ ಆಗುತ್ತೆ. ಇಷ್ಟೇ ಸಿಂಪಲ್, ಬಹಳ ಹೊಡೆದಾಡ್ಬೇಕಾಗಿಲ್ಲ ಗಾಂಧೀಜಿ ಮತ್ತು ಅಂಬೇಡ್ಕರ್ ನಡುವೆ. ನಾವು ಬಹಳ ಹೊಡೆದಾಡ್ಕೊಳ್ತಾ ಇದ್ದೀವಿ. ಅವರಿಗೆ ರಾಜಕೀಯ ಸ್ವಾತಂತ್ರ್ಯ ಅಷ್ಟೇ ಮುಖ್ಯ ಆಗಿತ್ತು. ಹರಿಜನ ಬಗ್ಗೆ ಮಾತಾಡ್ತಾರೆ, ದಲಿತರ ಬಗ್ಗೆ ಮಾತ್ರ ಎಲ್ಲ ಮಾತಾಡಿದ್ದಾರೆ ಅವರು. ಆದ್ರೆ ಅವರ ಅವರ ಮುಖ್ಯ ಗುರಿ ಅದಾಗಿತ್ತು, ಅವರ ಅನುಭವ ಅದಾಗಿತ್ತು. ಆಮೇಲೆ ಗಾಂಧೀಜಿಯವರ ಎವಲ್ಯೂಷನ್ಗಳನ್ನ ನೀವು ನೋಡಿದ್ರೆ ವರ್ಣ ವ್ಯವಸ್ಥೆಯನ್ನ ಒಪ್ತಾ ಇದ್ದ ಅವರು ಕೊನೆಗೆ ಅಂತರ್ಜಾತಿ ವಿವಾಹ ಇದ್ರೆ ಮಾತ್ರ ಪಾರ್ಟಿಸಿಪೇಟ್ ಮಾಡ್ತೇನೆ ಎನ್ನುವವರೆಗೆ ಗಾಂಧೀಜಿ ಬೆಳೀತಾರೆ. ಆ ಬೆಳೀಲಿಕ್ಕೆ ಅಂಬೇಡ್ಕರ್ ಕಾರಣ. ಅಂಬೇಡ್ಕರ್ ಅವರಿಗೆ ಆ ಮಟ್ಟಿಗೆ ಅವರು ಅಂಬೇಡ್ಕರ್ ಗುರುಗಳು. ಅವರಿಗೆ ಅಂಬೇಡ್ಕರ್ ಅವರು ತನ್ನ ಅನುಭವದಿಂದ ಮಾತಾಡ್ತಾರೆ. ಅವರು ಒಂದು ಗೋಣಿ ತಾಟಲ್ಲಿ ಕೂತು ಕುಡಿಲಿಕ್ಕೆ ನೀರಿಲ್ಲದೆ ಆ ಸ್ಥಿತಿಯಲ್ಲಿ ಶಿಕ್ಷಣ ಪಡೆದವರು ಅವರು. ಅವರ ಅನುಭವ ಆ ಸಿಟ್ಟಿರುತ್ತೆ. ನಾನು ಯಾವಾಗಲೂ ಹೇಳ್ತೇನೆ, ಅಂಬೇಡ್ಕರ್ ಒಂದು ಮುಗುಳ್ನಕ ಒಂದು ಫೋಟೋ ನನಗೆ ಸಿಗ್ತಾ ಇಲ್ಲ ಅಂತ. ಸಾಧ್ಯನೇ ಇಲ್ಲ. ಆ ಒಳಗಡೆ ಆ ನೋವು ಇಟ್ಕೊಂಡು ನಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ಅವರು ಸಂವಿಧಾನವನ್ನು ಪ್ರೆಸೆಂಟ್ ಮಾಡುವಾಗಲೇ ಹೇಳ್ತಾರೆ, ಯಾಕೆಂದ್ರೆ ನಿಮ್ಮ ಸಂವಿಧಾನ ಸ್ವಾತಂತ್ರ್ಯದ ಬಗ್ಗೆ ಮಾತಾಡುತ್ತೆ, ಸಮಾನತೆ ಬಗ್ಗೆ ಮಾತಾಡುತ್ತೆ, ಆದ್ರೆ ಇಲ್ಲಿಯ ಸಮಾಜದಲ್ಲಿ ಸಮಾನತೆ ಇಲ್ಲ. ಸಮಾನತೆ ಇಲ್ಲದ ಸಮಾಜ ಮತ್ತು ಸಮಾನತೆಯನ್ನು ಸಾರುವ ಸಂವಿಧಾನ ಇದೆಯಲ್ಲ, ಇದು ಒಂದಕ್ಕೊಂದು ಡಿಕ್ಕಿ ಹೊಡೆಯುತ್ತೆ. ನೀವು ಈ ಸಮಾನತೆಯನ್ನು ಸಾಧಿಸದೆ ನೀವು ರಾಜಕೀಯ ಸ್ವಾತಂತ್ರ್ಯವನ್ನ ಪಡ್ಕೊಂಡ್ರೆ ಅದು ವಿಫಲ ಆಗುತ್ತೆ ಅಂತ. ಅದರಿಂದ ನೀವು ಒಂದು ಓಟಿಗೆ ಒಂದು ಮೌಲ್ಯ ಅಂತ ಹೇಳ್ತೀರಿ, ಆದ್ರೆ ನನ್ನ ಒಂದು ಓಟಿಗೂ ಅದಾನಿ ಅಂಬಾನಿನ ಒಂದೊಂದು ಓಟಿಗೂ ಸಂಬಂಧನೇ ಇಲ್ಲ. ಒಂದು ಓಟಿನ ಅದಾನಿ ಇಡೀ ದೇಶವನ್ನೇ ನಡೆಸಬಲ್ಲ. ನಾನು ನಾನು ಒಂದು ಗ್ರಾಮ ಪಂಚಾಯಿತಿಯಲ್ಲಿ ನನಗೆ ನನ್ನ ಮಾತು ನಡೆಸಲಿಕ್ಕೆ ಆಗುದಿಲ್ಲ. ನನಗೆ ನನ್ನ ಆಯ್ಕೆಯ ಒಬ್ಬ ಸದಸ್ಯನನ್ನು ಆಯ್ಕೆ ನಾನು ಸೆಲೆಕ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ ನನ್ನ ಓಟು. ಇಲ್ಲದ್ರೆ ನನಗಿಂತ ಇನ್ನೂ ಅಶಿಕ್ಷಿತರಾಗಿದ್ದ ಹಳ್ಳಿಗಾಡಿನ ಜನರಿಗೆ ಆ ಹಕ್ಕು ಕೂಡ ಇಲ್ಲ, ಕೊನೆಗೆ ಅವರು ಓಟ್ ಹಾಕೋ ಹಕ್ಕು ಕೂಡ ಇಲ್ಲ. ಅದರಿಂದ ಅವರು ಬಹಳ ಎಚ್ಚರಿಕೆಯಿಂದ ಹೇಳ್ತಾರೆ, ಇದನ್ನು ನೀವು ಸರಿ ಮಾಡದೇ ಇದ್ರೆ, ಈ ಆ ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆಯನ್ನು ಸರಿ ಮಾಡದೇ ಇದ್ರೆ ಈ ಅತೃಪ್ತ ಜನ ಏನಿದ್ದಾರೆ ಅವರು ರೊಚ್ಚುಗೆದ್ದು ಈ ಪ್ರಜಾಪ್ರಭುತ್ವದ ಸೌಧವನ್ನೇ ಕೆಡವಿ ಹಾಕ್ತಾರೆ ಅಂತ ಹೇಳ್ತಾರೆ. ಇನ್ನೇನು ಹೇಳ್ಬೇಕು ಅವರು?
ಅದಕ್ಕೆ ಹೇಳಿದ್ರು ದಾರ್ಶನಿಕರು ಅಂದ್ರೆ ಹಾಗೆ ಇರ್ತಾರೆ ಅಂತ. ಅಂಬೇಡ್ಕರ್ ಅವ್ರಿಗೆ ಗೊತ್ತಿತ್ತು ಅದು, ಇದು ಆಗುತ್ತೆ ಹೀಗೆ ಅಂತ. ಅದೇ ಸಭೆಯಲ್ಲಿ ಅವ್ರು ಇನ್ನೊಂದು ಮಾತನ್ನು ಹೇಳ್ತಾರೆ, ಸಂವಿಧಾನ ಎಷ್ಟೇ ಒಳ್ಳೆದಾಗಿದ್ರು ಅದನ್ನು ಅನುಷ್ಠಾನಗೊಳಿಸುವವನು ಕೆಟ್ಟವನಾಗಿದ್ರೆ ಅದು ಕೆಟ್ಟದೇ ಆಗುತ್ತೆ ಅಂತ. ನೋಡ್ತಾ ಇದ್ರಲ್ಲಿ ದೇಶದಲ್ಲಿ ಇವತ್ತು ಅದು ಎಷ್ಟೇ ಕೆಟ್ಟದಾಗಿದ್ರು ಅನುಷ್ಠಾನಗೊಳಿಸುವ ಒಳ್ಳೆಯವನಾಗಿದ್ರೆ ಅದರಿಂದ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ತಾರೆ. ಅದರಿಂದ ನಮ್ಗೆ ಎಲ್ಲವೂ ಕೂಡ ಆ ದಿವಸ ಎಪ್ಪತ್ತೈದು ವರ್ಷಗಳ ಹಿಂದೆ ಹೇಳಿದ್ದ ಅಂಬೇಡ್ಕರ್ ಮಾತುಗಳಿದೆಯಲ್ಲ, ಸುಮ್ಮನೆ ನಾವು ಹೋಗಿ ನೋಡಿದ್ರೆ ನಾವು ಅದನ್ನು ಓದಿಯೇ ಇಲ್ಲ. ಸಂವಿಧಾನ ಕೊಟ್ಟರು ಅದರಲ್ಲಿ ಇಷ್ಟು ಪರಿಚ್ಛೇದಗಳಿದೆ, ಇದೇ ಲೆಕ್ಚರ್ ಹೊಡಿತಾ ಇದ್ದೇವೆ ನಾವು. ಅದನ್ನ ಆ, ಜನಪ್ರತಿನಿಧಿಗಳು ಓದಿಲ್ಲ, ಅದನ್ನು ಅವರ ಪ್ರತಿನಿಧಿಗಳನ್ನ ಆರಿಸುವ ಜನರು ಓದಿಲ್ಲ. ಎಲ್ಲವನ್ನೂ ಹೇಳಿದರು. ಅವರಿಗೆ ಆ ನೋವು ಇತ್ತದು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಅವ್ರು ಹೇಳ್ತಾರೆ, ನಾನು ಈ ಸಂವಿಧಾನ, ಈ ಪ್ರಜಾಪ್ರಭುತ್ವವನ್ನ ಗುಡಿಯನ್ನ ದೇವರು ಇರಬೇಕು ಅಂತ ಕಟ್ಟಿದ್ದೇನೆ ನಾನು. ಸಂವಿಧಾನ ಪ್ರಜಾಪ್ರಭುತ್ವವನ್ನು ದೇವರಂತ ಕಟ್ಟಿದ್ದೇನೆ. ಅದರಲ್ಲಿ ದೆವ್ವ ಏನಾದ್ರೂ ಬಂದ್ರೆ ನಾನು ಅದನ್ನು ಸುಟ್ಟಾಕ್ತೇನೆ ಅಂತ ಹೇಳಿ ಅಂಬೇಡ್ಕರ್ ಹೇಳಿದ್ದು, ಅನಂತಕುಮಾರ್ ಹೆಗಡೆ ಹೇಳಿದ್ದಲ್ಲ, ಅಂಬೇಡ್ಕರೇ ಹೇಳಿದ್ದಾರೆ. ಸಂವಿಧಾನವನ್ನು ಕೂಡ ಸುಟ್ಟಾಕ್ತೇನೆ. ಅದರ ಆಶಯ ಅದು ಅನುಷ್ಠಾನಕ್ಕೆ ಬರದೇ ಇದ್ರೆ ಏನು ಉಪಯೋಗ? ಅದನ್ನು ದೇವರು ಇರ್ಬೇಕಲ್ಲಿ, ದೆವ್ವ ಬಂದು ಕೂತ್ರೆ ಏನ್ ಮಾಡೋದು, ಬೇರೆ ದಾರಿ ಇಲ್ಲ, ಸುಟ್ಟಾಕ್ತೇನೆ ಅಂತ. ನಕ್ಸಲೇಟರ್ ಮಾತಾಡಿದ್ದು ಕೇಳಿದಲ್ಲ, ಆ ರೀತಿಯ ಆದ ದಾಟಿ ಕೇಳುದು. ಇದನ್ನು ಅಂಬೇಡ್ಕರೇ ಹೇಳಿದ್ದು, ಹೋಗಿ ನೋಡಿ. ಅದರಿಂದ ಎಚ್ಚರಿಕೆಯನ್ನು ಎಲ್ಲವನ್ನೂ ಕೊಟ್ಟಿದ್ದಾರೆ, ಆದ್ರೆ ನಾವು ಪಾಲಿಸ್ತಾ ಇಲ್ಲ. ಇವತ್ತು ಸಾಮಾಜಿಕ ಸ್ಥಿತಿ ಹೇಗಾಗಿದೆ ಅಂದ್ರೆ, ಈ ದೇಶದಲ್ಲಿ ಪ್ರತಿ ಹದಿನಾರು ನಿಮಿಷಗಳಿಗೊಮ್ಮೆ ದಲಿತರ ಮೇಲೆ ದೌರ್ಜನ್ಯ ಆಗುತ್ತೆ. ಪ್ರತಿ ದಿನ ನಾಲ್ವರು, ನಾನು ನ್ಯಾಷನಲ್ ಕ್ರೈಮ್ ಬ್ಯೂರೋದ ಸ್ಟ್ಯಾಟಿಸ್ಟಿಕ್ಸ್ ಇಟ್ಕೊಂಡು ಹೇಳ್ತಾ ಇದ್ದೀನಿ, ಪ್ರತಿ ದಿನ ನಾಲ್ಕು ದಲಿತ ಮಹಿಳೆಯರ ಮೇಲೆ ಸವರ್ಣೀಯರಿಂದ ಅತ್ಯಾಚಾರ ನಡೀತಾ ಇದೆ. ಪ್ರತಿದಿನ ಹನ್ನೆರಡು ದಲಿತರ ಕೊಲೆ ಆಗ್ತಾ ಇದೆ. ಇದು ರಿಪೋರ್ಟೆಡ್ ಕೇಸಸ್. ಬಾನು ಮುಸ್ತಾಕ್ ಅವರು ಹೇಳಿದ್ರಲ್ಲ, ಮೀಸೆ ಬಿಟ್ಟಿದ್ದಕ್ಕೆ, ತಲೆ ಕೂದಲು ಇಟ್ಟದ್ದಕ್ಕೆ, ಪ್ಯಾಂಟ್ ಹಾಕಿದ್ದಕ್ಕೆ ಕೊಲೆ ಇದೆ ಅಲ್ಲ, ಇವತ್ತು ನಡೀತಾನೆ ಇದೆ ಅದು. ನೀವು ಯಾವ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತೀರಿ, ಯಾವ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತೀರಿ, ಯಾವ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತೀರಿ? ಅಭಿವೃದ್ಧಿ ಆಗೇ ಇಲ್ವಾ? ಕಳೆದ ಬಾರಿ ನೂರ ಎರಡು ಮಂದಿ ಬಿಲಿಯಾಧಿಪತಿಗಳಿದ್ರು, ಬಿಲಿಯನಿಯರ್ಸ್, ಶತಕೋಟ್ಯಾಧೀಶರು. ಇಡೀ ಪ್ರಪಂಚದಲ್ಲಿ ಅಮೆರಿಕ ಮತ್ತು ಚೀನಾ ಬಿಟ್ರೆ ಅತ್ಯಂತ ಹೆಚ್ಚಿನ ಬಿಲಿಯಾಧಿಪತಿಗಳು ಅಂದ್ರೆ ಶತಕೋಟ್ಯಾಧೀಶರು ಇರುವುದು ಭಾರತದಲ್ಲಿ. ಹೋದ ಸರಿ ನೂರ ಎರಡು ಮಂದಿ ಇದ್ರು ಬಿಲಿಯನಿಯರ್ಸ್, ಇವರು ಈ ಸರಿ ನೂರ ನಲವತ್ತೈದು ಮಂದಿ ಆಗಿದ್ದಾರೆ. ನಮ್ಮ ಒಟ್ಟು ಆದಾಯದ ಸರಾಸರಿ ಇರುವುದು ಎರಡು ಲಕ್ಷದ ನಾಲ್ಕು ಸಾವಿರ ಕೋಟಿ, ಎರಡು ಸಾವಿರದ ಎರಡು ಎರಡು ಸಾವಿರ ಎರಡು ಲಕ್ಷ ಎರಡು ಲಕ್ಷದ ನಾಲ್ಕು ಸಾವಿರ. ಐವತ್ತು ಪರ್ಸೆಂಟ್ ಜನರ ಆದಾಯ ಇರುವುದು ಐವತ್ಮೂರು ಸಾವಿರ.
ವರ್ಷಕ್ಕೆ. ಹತ್ತು ಪರ್ಸೆಂಟ್ ಜನರ ಆದಾಯ ಇರುವುದು ಹನ್ನೆರಡು ಲಕ್ಷ, ಹನ್ನೆರಡು ಹನ್ನೆರಡು ಲಕ್ಷಕ್ಕಿಂತ ಮೇಲೆ. ನೀವು ಆದ್ರೆ ಬಹಳ ಮಂದಿ ಜಿ ಡಿ ಪಿ ಏರ್ತು, ಇಂಪ್ರೂವ್ಮೆಂಟ್ ಆಗಿದೆ ಅಂತ ಹೇಳ್ತಾರ, ಆಗಿದೆ. ಅದು ಸಮಾನವಾಗಿ ಹಂಚಿಕೆ ಆಗದೆ ಇದ್ರೆ ಏನ್ ಅನಾಹುತ ಆಗ್ಬೋದು, ಅದು ಆಗ್ತಾ ಇದೆ. ನೀವು ನಾನು ಸುಮ್ಮನೆ ಹೀಗೆ ಚೆಕ್ ಮಾಡ್ತಾ ಇದ್ದೆ, ಇಡೀ ದೇಶದಲ್ಲಿ ಲ್ಯಾಂಡ್ ಹೋಲ್ಡಿಂಗ್ ಸರಾಸರಿ ಇರುವುದು ಒಂದು ಹೆಕ್ಟೇರ್. ಒಬ್ಬನಿಗೆ ಸರಾಸರಿ ಇವತ್ತು ಭೂ ಸುಧಾರಣೆ ಜಾರಿಗೆ ಬಂದ್ರೆ ಅಷ್ಟು ಅಲ್ಲ ಅದು. ಆದ್ರೆ ಇವತ್ತು ಏನಾಗಿದೆ ಅಂದ್ರೆ, ನೀವು ಕರ್ನಾಟಕ, ಕೇರಳದಲ್ಲಿ ಮಾತ್ರ ಸರಾಸರಿ ಐದು ಹೆಕ್ಟೇರ್ ಇದೆ. ಅಲ್ಲಿ ಯಾಕಂದ್ರೆ ಕಮ್ಯುನಿಸ್ಟ್ ಭೂ ಸುಧಾರಣೆ ಸರಿಯಾಗಿ ಜಾರಿ ಬಂದಿದೆ ಅದರಲ್ಲಿ. ನಾನು ವೆಸ್ಟ್ ಬೆಂಗಾಲ್ ಅಲ್ಲಿ ಬಹಳ ಚುನಾವಣೆಗೋಸ್ಕರ ಅಡ್ಡಾಡಿದ್ದೇನೆ, ಅಲ್ಲೂ ಒಂದಷ್ಟು ಬಂದಿದೆ. ಆದ್ರೆ ಅಲ್ಲಿ ಅಲ್ಲಿ ಬೇರೆ ರೀತಿಯ ಡೆವಲಪ್ಮೆಂಟ್ಗಳೆಲ್ಲ ಆಗಿದೆ. ಕರ್ನಾಟಕದಲ್ಲಿ ನಮ್ಮ ಭಾಗದಲ್ಲಿ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು ಸ್ವಲ್ಪ ದಕ್ಷಿಣ ಕನ್ನಡದಲ್ಲಿ ಆಗಿದೆ. ಉಳಿದದ್ದು ನೀವು ಸ್ಟ್ಯಾಟಿಸ್ಟಿಕ್ಸ್, ಚಂದ್ರ ಪೂಜಾರಿ ಅವರು ಅದರ ಬಗ್ಗೆನೇ ಒಂದು ಬುಕ್ ಇದೆ, ತಗೊಳ್ಳಿ. ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ಹೇಳ್ತಾ ಹೋದ್ರೆ ನಿಮ್ಗೆ ಬೋರ್ ಆಗುತ್ತೆ. ಭೂ ಸುಧಾರಣೆ ಅಂದ್ರೆ ನೀವು ಪ್ರಜಾಪ್ರಭುತ್ವ ಎನ್ನುವುದು ಕಂಪ್ಲೀಟ್ ಆಗ್ಬೇಕಾದ್ರೆ ಮೊದಲು ಮೀಸಲಾತಿ ಸಂಪೂರ್ಣವಾಗಿ ಜಾರಿಯಾಗಬೇಕು. ಸಾಮಾಜಿಕ ನ್ಯಾಯದ ಎರಡು ಬಹಳ ದೊಡ್ಡ ಅಸ್ತ್ರಗಳೇನಂದ್ರೆ, ಒಂದು ಮೀಸಲಾತಿ, ಇನ್ನೊಂದು ಭೂ ಸುಧಾರಣೆ. ಆಯ್ತಾ? ನೀವು ನೀವು ಯಾರಾದ್ರೂ ಅದರ ಸ್ಟಡಿ ಮಾಡಿ, ಸುಮ್ಮನೆ ಏನೇನೋ ಪಿ ವಿಷಯಕ್ಕೆ ಪಿ ಎಚ್ ಡಿ ಯಾಕೆ ಮಾಡ್ತಾರೋ ಗೊತ್ತಿಲ್ಲ ನನಗೆ. ಇದರ ಬಗ್ಗೆ ಒಂದಷ್ಟು ಅಧ್ಯಯನ ನಡೆಯಬೇಕು. ಬಹಳ ಮಂದಿ ಹೇಳ್ತಾರೆ ಎಸ್ ಸಿಗಳಿಗೆ ಮೀಸಲ ಕ್ರೀಮಿ ಲೇಯರ್ ಕೊಡ್ಬೇಕು. ನೋಡ್ರಿ, ಖರ್ಗೆ ಮಕ್ಕಳಿಗೆ ಯಾಕೆ ಬೇಕು? ಆಯ್ತಪ್ಪ, ಖರ್ಗೆ ಮಕ್ಕಳಿಗೆ ಕೊಡ್ಬೇಡಿ. ಇಪ್ಪತ್ನಾಲ್ಕು ಪರ್ಸೆಂಟ್ ಶಿಕ್ಷಣದಲ್ಲಿ ದಲಿತರಿಗೆ ಮೀಸಲಾತಿ ಸಿಕ್ಕಿದೆ. ಮೊದಲು ಅದನ್ನು ತಿಳ್ಕೊಳ್ಳಿ. ನಿಮ್ಮ ಯೂನಿವರ್ಸಿಟಿಗಳಲ್ಲಿ ಆ ಭರ್ತಿ ಆಗದೆ ಎಷ್ಟು ಹುದ್ದೆಗಳಿದೆ ಅಂತ ಹೇಳಿ, ನಿಮ್ಮ ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದಕ್ಕೆ, ಇಲ್ಲದಿದ್ರೆ ಬೇರೆ ಪ್ರೈವೇಟ್ನವರಿಂದ ತಗೊಳ್ಳೋದಕ್ಕೆ ರಿಸರ್ವೇಶನ್ ಅಪ್ಲೈ ಆಗುದಿಲ್ಲ. ಇದರಿಂದಾಗಿ ನೀವು ಅಂದ್ರೆ ಈಗ ನಾನು ನಿನ್ನೆ ಯಾವುದೋ ಒಂದು ಇದರಲ್ಲಿ ನೋಡ್ತಾ ಇದ್ದೆ, ನೀವು ಸಿವಿಲ್ ಸರ್ವಿಸ್ ಅಲ್ಲಿ ನೀವು ರಿಸರ್ವ್ ಕ್ಯಾಂಡಿಡೇಟ್ ಮತ್ತು ಜನರಲ್ ಕ್ಯಾಂಡಿಡೇಟ್ ನ ನಡುವಿನ ಅಂಕಗಳ ವ್ಯತ್ಯಾಸ ಒಂದರಿಂದ ಎರಡು ಪರ್ಸೆಂಟ್ ಅಷ್ಟೇ. ರಿಸರ್ವೇಶನ್ ನಿಂದ ಬಹಳ ದೊಡ್ಡ ಲಾಭ ಆಗಿದೆ ಅಂತ ತಿಳ್ಕೊಳ್ಬೇಡಿ ನೀವು. ಇವತ್ತು ಎಪ್ಪತ್ತು ಪರ್ಸೆಂಟ್ ದಲಿತರ ಹತ್ರ ಇವತ್ತು ಭೂಮಿ ಇಲ್ಲ ಅಂತ ಒಂದು ಸ್ಟ್ಯಾಟಿಸ್ಟಿಕ್ಸ್ ಹೇಳುತ್ತೆ. ನೀವು ಸಾಮಾಜಿಕ ನ್ಯಾಯ ಕೇಳಿದ್ದು, ಸಾಮಾಜಿಕ ನ್ಯಾಯದ ಸ್ಥಾಪನೆಗೋಸ್ಕರ ಸಂವಿಧಾನ ಇದೆ, ಆದರೆ ಅದರ ಮೂಲಕ ಅದರ ಆಶಯಗಳು ಅನುಷ್ಠಾನಗೊಂಡಿದೆ ಎನ್ನುವುದನ್ನು ನಾವು ಆತ್ಮಾವಲೋಕನ ಮಾಡಬೇಕು. ಇದನ್ನು ಮಾಡಬೇಕಾದವರು ಯಾರು? ಸಂಸತ್ತು ಮಾಡಬೇಕು.
ಸಂಸತ್ತಲ್ಲಿ ಇನ್ನೂರ ಐವತ್ಮೂರು ಮಂದಿ ಕ್ರಿಮಿನಲ್ಗಳಿದ್ದಾರೆ. Statistics A D R report ತಗೊಳ್ಳಿ, ಸ್ವಲ್ಪ ನೋಡಿ. ಅದರಲ್ಲಿ ನೂರ ಎಪ್ಪತ್ಮೂರು ಮಂದಿ ವಿರುದ್ಧ ರೇಪ್, ವಿಕ್ಟಿಮ್, ಕಿಡ್ನಾಪ್ ಮತ್ತು murder, attempt of murder, serious ಆದ ಚಾರ್ಜ್, ಹೀನಸ್ ಕ್ರೈಮ್ ಅಂತ ಏನ್ ಹೇಳ್ತೇವೆ, ಬೇಲ್ ಮೇಲೆ ಇದ್ರು ನೂರ ಎಪ್ಪತ್ಮೂರು ಮಂದಿ. ನೀವು ಇವರನ್ನ ಅಲ್ಲಿ ಇಟ್ಕೊಂಡು ನಾವು ಸಾಮಾಜಿಕ ನ್ಯಾಯವನ್ನು ಸಂವಿಧಾನದ ಮೂಲಕ ಅನುಷ್ಠಾನಗೊಳ್ಬೇಕಂತ ಹೇಳಿದ್ರೆ ಅದು ಹೇಗೆ ಸಾಧ್ಯ ಇದೆ? ಸಂವಿಧಾನ ಅನುಷ್ಠಾನಕ್ಕೆ ಬರುವುದು ಮೂರು ಅಂಗಗಳ ಮೂಲಕ ಬರುತ್ತೆ: ಕಾರ್ಯಾಂಗದ ಮೂಲಕ, ಶಾಸಕಾಂಗದ ಮೂಲಕ, ನ್ಯಾಯಾಂಗದ ಮೂಲಕ. ಈ ಮೂರು ಅಂಗಗಳ ಒಂದು ಕರ್ತವ್ಯ ನಿರ್ವಹಣೆ ನೀವು ದಿನಾ ಪೇಪರ್ ಓದುವವರು, ನೀವು ಸುಮ್ಮನೆ ನೀವು ಕಲ್ಪಿಸ್ಕೊಳ್ಳಿ, ನಾನು ವಿವರಗಳಿಗೆ ಹೋಗುವುದಿಲ್ಲ. ಕಾರ್ಯಾಂಗವನ್ನ, ಕಾರ್ಯಾಂಗದ ಉಸ್ತುವಾರಿಯನ್ನ ಶಾಸಕಾಂಗ ನೋಡಬೇಕು ಅಲ್ವಾ? ಅದಕ್ಕಾಗಿ ಶಾಸಕಾಂಗ ಇದ್ದು ನಾವು ಜನರನ್ನು ಅವರನ್ನು ಆರಿಸಿ ಕಳಿಸಿದ್ರು. ಶಾಸಕಾಂಗದ ಉಸ್ತುವಾರಿಯನ್ನ ನ್ಯಾಯಾಂಗ ನೋಡಬೇಕು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.